ಅಂಜಲೀಸ್ ವಿಜಯಲಕ್ಷ್ಮಿ ಸಾರೀಸ್ ಬ್ರಹ್ಮಾವರದಲ್ಲಿ ಎಕ್ಸಿಬಿಷನ್ ಕಮ್ ಸೇಲ್, ಸಾರಿ ಮಾರಾಟ ಪ್ರದರ್ಶನ ಕಮ್ ಸೇಲ್ ನಾವು we have plan for, because last 2 months back ಇದೇ ಎಕ್ಸಿಬಿಷನ್ ಕಮ್ ಸೇಲ್ ಮಾಡಿದ್ವಿ ಬ್ರಹ್ಮಾವರದಲ್ಲಿ. ಸಾಧಾರಣ ಹಲವಾರು ಎಕ್ಸಿಬಿಷನ್ಸ್ ನಾನು ಮಾಡಿದ್ದೀನಿ, but that exhibition was one of the best. ಸಾಧಾರಣ ಒಂದು 50,000ಕ್ಕಿಂತ ಹೆಚ್ಚು ಜನ ಬಂದಿದ್ದಾರೆ ಆ್ಯಂಡ್ 10,000ಕ್ಕೆ ಮೇಲೆ ಪಟ್ಟಷ್ಟು ಒಂದು 3 ದಿವಸದಲ್ಲಿ ಸ್ಯಾರೀಸ್ ನಾವು ಮಾರಾಟ ಮಾಡಿದ್ದೀವಿ. ಸೊ ಈ ತಿಂಗಳು ದಿವಾಲಿಗೋಸ್ಕರ 17, 18, 19, 17, 18, 19ರಂದು. ಈ ಸತಿ ಹೋದ ತಿಂಗಳಲ್ಲಿ ನಾವು ಮಾಡಿದ್ದು ಬಂಟರ ಭವನದಲ್ಲಿ. ಈ ಸರಿ ನಾವು ಬಂಟರ ಭವನದಲ್ಲಿ ಮಾಡಿಲ್ಲ, ಯಾಕಂದ್ರೆ ನಮ್ಮದೇ ಸ್ಟೋರ್ ಇದೆ ಬ್ರಹ್ಮಾವರ ಕೃಷಿ ಕೇಂದ್ರ ಆಪೋಸಿಟ್ ಅಲ್ಲಿ. ಸೊ ಅದೇ ಸ್ಟೋರಲ್ಲಿ ಈ ಸತಿ ಸ್ಟೋರ್ ಪ್ರಮೋಷನ್ ಆಗಲಿ, ಯಾಕಂದ್ರೆ ಇಷ್ಟೋ ತನಕ ಇಲ್ಲಿ ನಾವು ರಿಟೇಲ್ ಔಟ್ಲೆಟ್ ಇಟ್ಟಿಲ್ಲ. ಮುಂದೆ ಇದು ರಿಟೇಲ್ ಔಟ್ಲೆಟ್ ಆಗಿ ಸ್ಟಾರ್ಟ್ ಮಾಡೋಣ ಅಂತ ಇಲ್ಲಿ ನಾವು ಎಕ್ಸಿಬಿಷನ್ ಇಟ್ಕೊಂಡು ಸ್ಟಾರ್ಟ್ ಮಾಡುವಂತ ಮಾಡಿದ್ದೀವಿ. ಸೊ 17, 18, 19ಗೆ ನೀವೆಲ್ಲ ಬರಬೇಕು. ಬಂದ್ಕೊಂಡು ಸೀರೆ ಸಾಧಾರಣ ಇಂಡಿಯಾದಲ್ಲಿರೋ ಎಲ್ಲ ಊರಿಂದ, ಎಲ್ಲ ಸ್ಟೇಟಿಂದ ಒಂದೊಂದು ಸೀರೆ ನಮ್ಮ ಕಡೆ ಇದೆ. ಸೀರೆ ಡಿಸೈನು ನಾವು ಮಾಡ್ತೀವಿ. ಮ್ಯಾಕ್ಸಿಮಮ್ ಸೀರೆ ಕಾಂಜೀವರಂ ಸೀರೆ ನಮ್ಮ ಮಗ್ಗಗಳಿಂದ ನಾವು ತಯಾರು ಮಾಡಿಸಿ ನಾವು ಮಾರಾಟ ಮಾಡುವಂಥದ್ದು. ಅದೇ ಥರ ಪ್ರಿಂಟಿಂಗು ನಾವೇ ಪ್ರಿಂಟ್ ಮಾಡುವಂಥದ್ದು. ಆ್ಯಂಡ್ ಇನ್ನು ಮುಂದೆ ಬೇಗ ಬ್ರಹ್ಮಾವರದಲ್ಲೇ ನಮ್ಮದು ಪ್ರಿಂಟಿಂಗ್ ಯೂನಿಟ್ ಆ್ಯಂಡ್ ನಮ್ಮ ಚಿಕ್ಕ ಕಾಂಜೀವರಂ ನಾವು ನಮ್ಮೂರಿಗೆ ತಗೊಂಡು ಬರ್ತಾ ಇದ್ದೀವಿ. ಮಗ್ಗಗಳು, ನೇಕಾರರು ಎಲ್ಲ ಇಲ್ಲೇ ತಗೊಂಡು ಬಂದು ನಾವು ಇಲ್ಲಿಂದ ಸಾರಿ ಪ್ರೊಡಕ್ಷನ್ ಮಾಡಿಕೊಂಡು ನಿಮ್ಗೆ ಕೊಡ್ತಾ ಇದ್ದೀವಿ. ಸೊ ಎಲ್ಲರೂ ಬರಬೇಕು, ಎಕ್ಸಿಬಿಷನ್ ಪಾಲ್ಗೊಳಿಸ್ಬೇಕು. ಆ್ಯಂಡ್ ಸ್ಯಾರೀಸ್ ಅಂದರೆ ತುಂಬ ಒಂದು ಮೋರ್ ದನ್ 50,000 ಸ್ಯಾರೀಸ್ ನಾವು ಸೇಲಿಗೆ ಹಾಕ್ತಾ ಇದ್ದೀವಿ. 500 ರೂಪಾಯಿಂದ ಸಾಧಾರಣ 1.5 ಲಕ್ಷ ತನಕ ಸ್ಯಾರೀಸ್ ಪ್ರೈಸಸಲ್ಲಿ ನಾವು ಸಾರಿ ಮಾರಾಟ ಮಾಡಲಿಕ್ಕೆ ಇಡ್ತಾ ಇದ್ದೀವಿ. ನೀವು ಬನ್ನಿ, ನೋಡಿ, ಪ್ರೈಸ್ ಕಂಪೇರ್ ಮಾಡಿ ಆಮೇಲೆ ತಗೊಳ್ಳಿ. And yeah, more than 50,000 spreads we'll be having. Please do come and visit. And ನಮ್ಮದು ಫಸ್ಟ್ ಮಗ್ಗ ನಾವು ಇಲ್ಲೇ ಇನ್ಸ್ಟಾಲ್ ಮಾಡಿದ್ದೀವಿ. So we will very soon have a complete handloom unit here, ಇಲ್ಲೇ ಮಾಡಬೇಕಂತ. Please do come visit and make the exhibition super hit. ಅದು it's your exhibition, it's your shop, so please do come and make it a super hit. Style ಮಗ್ಗನೇ ನಾವು ಹಾಕ್ತಿದ್ವಿ, ಒಂದು 25-30 ಮಗ್ಗ ಸ್ಟಾರ್ಟ್ ಮಾಡುವಂತ. ಇಲ್ಲಿ for initial, for one setup we have put this. And ಇಲ್ಲಿ ನೋಡಿದ್ರೆ ಇದೇ ಸೀರೆ, ಇಲ್ಲಿ ನೇಮ್ ಸೀರೆ ಇಲ್ಲಿ ಬರುತ್ತೆ. ಕಾಡಲ್ಲಿರೋ ಎಲ್ಲ ಪ್ರಾಣಿಗಳು ಹಾಕಿ ಒಂದು ಸೀರೆ ನಾವು ಡಿಸೈನ್ ಮಾಡ್ತಾ ಇದ್ದೀವಿ. ಇಲ್ಲಿ ಇನ್ನು ನಮ್ಗೆ ಗಿಡ ಮರ ಎಲ್ಲ ಬರುತ್ತೆ. So this are the Shikarga patterns, ಕೈಯಲ್ಲೇ ಮಾಡುವಂಥದ್ದು. ಒಂದು 6,500 ಮಾಡ್ತಾ ಇದ್ದಾರೆ. ಬೇಸಿಕ್ ರೇಂಜ್ 6,500 to 7,500.